ಓ, ಇದೆಂತ ನಾಳೆ ತಿಂಡಿಗ? ಓ, ಉದ್ದಿನ ದೋಸೆಯಾ? ಸ್ವಲ್ಪ ಮೈದಾ ಮತ್ತೆ ಸಕ್ಕರೆ ಹಾಕಿ ಗರಿ ಗರಿಯಾಗಿ ಬರ್ತದೆ. ನಾವು ಹಾಗೆ ಮಾಡುದು. ಓ, ನೀವು ಕಾಫಿಗೆ ಸಕ್ಕರೆ ಹಾಕುದಾ? ಸ್ವಲ್ಪ ಬೆಲ್ಲ ಹಾಕಿ ನೋಡಿ, ಭಾರಿ ರುಚಿ ಆಗ್ತದೆ ಆಯ್ತಾ. ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ. ಉಪ್ಪಿಟ್ಟು ಒಳ್ಳೆದಾಗಿದೆ. ನಾವು ಮಾತ್ರ ಇಷ್ಟು ತರಕಾರಿ ಹಾಕುದಿಲ್ಲ, ಅವರಿಗೆ ಸೇರುದಿಲ್ಲ ಅಂತ. ತರಕಾರಿ ಆಗುದಿಲ್ಲ ನಮ್ಮಲ್ಲಿ.
ಈ ಮಳೆಗೆ ಗ್ರೌಂಡಲ್ಲಿ ಆಟ ಆಡಬೇಡಿ ಮಕ್ಕಳೇ, ಶೀತ ಆದರೆ ನಾಳೆ ಶಾಲೆಗೆ ಹೋಗುದು ಯಾರು?
ಅಕ್ಕ, ಓ ಅಕ್ಕ, ಬಾಗಿಲೇ ತೆಗೆಯುವುದಿಲ್ಲ ಅಕ್ಕ. ಹಾ, ಎಂತ ಇಲ್ಲ, ನಿಮ್ಮ ಮಗಳ ಪುಸ್ತಕ ಬಾಕಿಯಾಗಿತ್ತು, ಹಾಗೆ ಕೊಡುವ ಅಂತ ಬಂದದ್ದು. ಎಂತ ನೆಂಟರಿದ್ದಾರ ಮನೆಯಲ್ಲಿ? ಓ, ಇದು ನಿಮ್ಮ ಸೋದರತ್ತೆಯವರು. ಅದೇ ನನಗೆ ಮಾತಾಡುದು ಗುಣು ಗುಣು ಕೇಳಿತು, ಹಾಗೆ ನಾನು ಬಂದದ್ದು. ಯಾವಾಗ ಬಂದದ್ದು? ಇದು ಆ ಮನೆ ಹುಡುಗಿ ಅಲ್ಲ? ಇಷ್ಟು ರಾತ್ರಿಯಲ್ಲಿ ಇಲ್ಲಿಗೆ? ಕೇಳುವ ಅವರ ಅಮ್ಮನಲ್ಲಿ. ಹಾಂ, ಹಲೋ. ಹೌದಾ, ಬ್ಯುಸಿ ಇದ್ರಾ? ಎಂತ ಇಲ್ಲ, ನಿಮ್ಮ ಮಗಳ ಹಾಗೆ ಕಂಡಿತು. ಹೌದಾ, ಅಜ್ಜಿ ಮನೆಯಿಂದ ಬರ್ತಿದ್ದಾಳಾ? ಅಲ್ಲ, ಎಂತ ಇಲ್ಲ. ಹಾಂ ಹೌದು, ಪಾಪ ಹುಡುಗಿ ಅಲ್ಲ, ಹಾಗೆ ಒಮ್ಮೆ ವಿಚಾರಿಸಿಕೊಂಡದ್ದಷ್ಟೆ. ಸರಿ ಸರಿ, ಆಯಿತು, ಇಡ್ತೇನೆ. ಎಷ್ಟು ಚಂದದಲ್ಲಿ ಅವರದ್ದಾಗುವಾಗ ಅಜ್ಜಿ ಮನೆಯಿಂದ ಬರುದು ಅಂತ ಹೇಳುದು. ನನ್ನ ಮಗಳನ್ನು ಮೊನ್ನೆ ಅವಳ ಸೋದರ ಮಾವ ಬಿಟ್ಟದ್ದಕ್ಕೆ ಊರಿಡೀ ಕತೆ ಕಟ್ಟಲಿಲ್ವಾ? ಸೊಂಟ ಆಡಿಸಿಕೊಂಡು ಹೋಗ್ತಿದ್ದಾಳೆ.